ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ, ಉತ್ತರ ಕನ್ನಡ. ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಸೊ ನೀವು ವಿಡಿಯೋ ತಮ್ಮನ್ನೆಲ್ಲ ನೋಡಿರ್ಬೋದು. ಸೊ ಈ ವಿಡಿಯೋ ಇವತ್ತಿನ ಬಗ್ಗೆ ಒಂದು ನವೋದಯ ಫಲಿತಾಂಶದ ಮಾಹಿತಿಗಾಗಿದೆ. ಸೊ ಹಾಗಾದರೆ ನಿಮಗೆಲ್ರಿಗೂ ಒಂದು ಕಾತರ ಇದೆ, ಯಾವಾಗಪ್ಪ ನಮ್ಮ ಫಲಿತಾಂಶ ಬರುತ್ತೆ ಅಥವಾ ಫಲಿತಾಂಶ ಬಂದಾಗ ಅದನ್ನು ಯಾವ ಥರ ಚೆಕ್ ಮಾಡಬೇಕು ಅಂತ ಕೆಲವು ಪಾಲಕರಲ್ಲಿ ಗೊಂದಲ ಇದೆ. ಯಾರೋ ಏನೋ ಹೇಳ್ತಾರೆ, ಸೊ ನಮ್ಮ ರಿಸಲ್ಟ್ ಬಂದಿದೆ ಸರ್, ಎರಡು ಜನ ಮಗು ಸೆಲೆಕ್ಷನ್ ಆಗಿದ್ದಾರೆ ನೋಡಿ ಸರ್ ಅಂತ. ಸೊ ನೀವು ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ, ನೀವೇ ನಿಮ್ಮ ಮೊಬೈಲ್ ಮುಖಾಂತರ ಅಥವಾ ಕಂಪ್ಯೂಟರ್ ಮುಖಾಂತರ ನಾನೊಂದು ವೆಬ್ಸೈಟ್ I D ಕೊಡ್ತೇನೆ. ಅಂದರೆ ನವೋದಯದ ನವೋದಯ ವಿದ್ಯಾಲಯ ಸಮಿತಿಯವರ ಒಂದು ಅಫಿಷಿಯಲ್ I D ಮುಖಾಂತರ ನೀವೇನು ಮಾಡಿ ರಿಸಲ್ಟ್ ಬಂದಿದೆಯಲ್ಲ ಅಂತ ಅಲ್ಲಿ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಯಾರೋ ಯಾವುದೋ ನೀವು ಸ್ಪ್ಯಾಮ್ ಯೂಸ್ ಮಾಡಿ ಅಥವಾ ಈ ವೆಬ್ಸೈಟಲ್ಲಿ ತುಂಬ ಬೇರೆ ಬೇರೆ ಲಿಂಕ್ಗಳು ಬರ್ತವೆ. ಸೊ ರಿಸಲ್ಟ್ ಬಂದಿದೆ ಕ್ಲಿಕ್ ಮಾಡಿ, ಇವಾಗಂತೂ ಸ್ಕ್ಯಾಮ್ಗಳು ತುಂಬ ಜಾಸ್ತಿ ಆಗ್ತಿದೆ. ಸೊ ಅದಕ್ಕಾಗಿ ನಾನು ಹೇಳ್ತೇನೆ, ಯಾವುದೇ ರೀತಿ ಬೇರೆ ಲಿಂಕ್ನ ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ, ನಿಮಗೆ ರಿಸಲ್ಟ್ ಬಂದಿದ್ದರೆ ಆದಷ್ಟು ಬೇಗ ಗೊತ್ತಾಗುತ್ತೆ ಅಂತ ಹೇಳ್ತೇನೆ. ಸೊ ಅದಕ್ಕಿಂತ ಮುಂಚೆ ನಮ್ಮ ಸಂಸ್ಥೆಯ ಕೆಲವೊಂದು ಮಾಹಿತಿಯನ್ನು ಹೇಳ್ತೇನೆ ನೋಡಿ. ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರ ಮುಂಡಗೋಡ. ಆತ್ಮೀಯ ಪಾಲಕರೇ, ನಿಮಗೆಲ್ಲರಿಗೂ ನಮ್ಮ ಸಂಸ್ಥೆ ಬಗ್ಗೆ ಗೊತ್ತಿದೆ. ಹಾಗಾದರೆ ಈ ವಿಡಿಯೋ ಇವತ್ತಿಂದು ಇವತ್ತಿನ ವಿಡಿಯೋ ಒಂದು ಏನಂದರೆ ನವೋದಯ ಫಲಿತಾಂಶದ ಬಗ್ಗೆ ಒಂದು ವಿಡಿಯೋ ಆಗಿದೆ. ನವೋದಯ ಫಲಿತಾಂಶ ಯಾವಾಗ ಬರುತ್ತೆ ಏನು ಅನ್ನೋದು ಕ್ವಶನ್ಸ್ ಎಲ್ರಿಗೂ. ಸೊ ಪ್ರತಿ ಸಲದ ಹಾಗೆ ನವೋದಯ ಫಲಿತಾಂಶದ ಬಗ್ಗೆ ನಾನು ಹೇಳ್ತೇನೆ, ಕೊನೆಯಲ್ಲಿ ಹೇಳ್ತೇನೆ ಯಾವಾಗ ಬರುತ್ತೆ ಏನು ಅಂತ. ಅದಕ್ಕಿಂತ ಮುಂಚೆ ಈವಿನ್ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಜ್ಞಾನಶ್ರೀ ನವೋದಯ ತರಬೇತಿ ಕೇಂದ್ರದಿಂದ ಏಪ್ರಿಲ್ ಮೇ ಎರಡು ತಿಂಗಳ ವೆಕೇಷನಲ್ಲಿ ನಮ್ಮದೊಂದು ವೆಕೇಷನ್ ಬ್ಯಾಚ್ಗಳು ಮೂರರಿಂದ ಹತ್ತನೇ ತರಗತಿಯವರೆಗೆ, ಮೂರರಿಂದ ಐದನೇ ತರಗತಿಯವರೆಗೆ ನವೋದಯ ಬ್ಯಾಚ್ಗಳು ಹಾಗೂ ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ವೆಕೇಷನ್ ಬ್ಯಾಚ್ಗಳು, ಗಣಿತ, ವಿಜ್ಞಾನ, ಇಂಗ್ಲೀಷ್ ವಿಷಯದ ಬಗ್ಗೆ ಒಂದು ವೆಕೇಷನ್ ಕ್ಲಾಸಸ್ ಇರುತ್ತೆ. ದಯವಿಟ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರು ಇದರ ಉಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಹೇಳ್ತೇನೆ. ಹಾಗೆ ಇವೆಲ್ಲ ನೋಡಿ, ನಮ್ಮ ಸಂಸ್ಥೆಯಲ್ಲಿ ಕಳೆದ ಸಾಲಿನಲ್ಲಿ ನವೋದಯ ವಿದ್ಯಾಲಯಕ್ಕೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಾಗಿದ್ದಾರೆ, ನೀವು ನೋಡ್ಬೋದಿಲ್ಲ. ಸೊ ನಿಮ್ಮ ಮಗು ಕೂಡ ನವೋದಯ ವಿದ್ಯಾಲಯಕ್ಕೆ ಆಯ್ಕೆ ಆಗಬೇಕಂತಿದ್ರೆ ಈ ವರ್ಷದಿಂದ ನಾವೊಂದು ಜ್ಞಾನಶ್ರೀ ಜೀನಿಯಸ್ ಅವಾರ್ಡ್ ಅನ್ನೋದೊಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಒಂದು ಉತ್ತಮ ಅವಕಾಶ ನೀಡ್ತಾ ಇದ್ದೇವೆ. ಇದೊಂದು ಕ್ವಿಜ್ ಕಾಂಪಿಟೇಷನ್ ಆಗಿದ್ದು ರಾಜ್ಯ ಮಟ್ಟದ ಸ್ಪರ್ಧಾತ್ಮಕ ಪರೀಕ್ಷೆ ಆಗಿದೆ. ಪ್ರಸ್ತುತ ಮೂರು ಮತ್ತು ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಸ್ಕಾಲರ್ಶಿಪ್ ಟೆಸ್ಟ್ ಆಗಿದೆ. ಪರೀಕ್ಷೆ ಬಗ್ಗೆ ಮಾಹಿತಿ ನೋಡಿ, ಒಂದು ನೂರು ಪ್ರಶ್ನೆಯ ಪರೀಕ್ಷೆ ಇದಾಗಿದೆ. ನೂರು ಪ್ರಶ್ನೆಗೆ ನೂರು ಅಂಕಗಳಿರ್ತವೆ. ಮೂರು, ನಾಲ್ಕು ಮತ್ತು ಐದನೇ ತರಗತಿಯ ಪಠ್ಯಕ್ರಮ ಆಧಾರಿತವಾದಂತಹ ವಿಷಯದ ಬಗ್ಗೆ ನಾವು ಪರೀಕ್ಷೆಯನ್ನು ನೀಡ್ತೇವೆ. ಹಾಗೆ ನೀವು ಪರೀಕ್ಷೆಯಲ್ಲಿ ಉತ್ತಮ ಅಂಕವನ್ನು ಗಳಿಸಿದರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಸ್ಕಾಲರ್ಶಿಪ್ಪನ್ನು ಕೊಡ್ತೇವೆ. ಒಟ್ಟು ಮೂವತ್ತೈದು ಬಹುಮಾನಗಳಿದೆ. ಸೊ ನಿಮ್ಮ ಮಗು ಉತ್ತಮ ರೀತಿಯಲ್ಲಿ ನವೋದಯ ತರಬೇತಿಯನ್ನು ಪಡೆದು ನವೋದಯಕ್ಕೆ ಆಯ್ಕೆಯಾಗಬೇಕಂತಿದ್ರೆ ನಮ್ಮ ಸಂಸ್ಥೆ ಒಂದು ಉತ್ತಮ ಅವಕಾಶ ಅಂತ ನಿಮ್ಗೆ ಹೇಳ್ಬೋದು. ಪರೀಕ್ಷೆ ದಿನಾಂಕ ಮಾರ್ಚ್ ಮೂವತ್ತರಂದು ಇರುತ್ತೆ, ಆಯಿತಾ. ನೀವು ನಮ್ಮ ಸಂಸ್ಥೆಗೆ ಬಂದು ಭೇಟಿ ನೀಡಿ ಪರೀಕ್ಷೆಯನ್ನು ಬರೀಬೇಕಾಗುತ್ತೆ. ಜೊತೆಗೆ ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡಬೇಕಾಗುತ್ತೆ. ಸೊ ರಿಜಿಸ್ಟ್ರೇಷನ್ ಮಾಡುವಾಗ ಸಿಂಪಲ್ಲಾಗಿ ಈ ಪರೀಕ್ಷೆಯ ಒಂದು ಶುಲ್ಕ ಇದೆ, ತೊಂಬತ್ತೊಂಬತ್ತು ರೂಪಾಯಿಯನ್ನು ಫೋನ್ಪೇ ಮಾಡಿ ನಿಮ್ಮ ಮಗುವಿನ ಆಧಾರ್ ಕಾರ್ಡ್ ಮತ್ತು ಹೆಸರನ್ನು ನಮ್ಮ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ನಾವು ಒಂದು ನೋಂದಣಿ ಸಂಖ್ಯೆಯನ್ನು ನಿಮಗೆ ಕೊಡ್ತೇವೆ. ಸೊ ಹಾಗೆ ಇಲ್ಲಿ ಕೆಳಕಂಡ ಮೊಬೈಲ್ ನಂಬರ್ಗೆ ನೀವೇನು ಮಾಡ್ಬೋದು, ನಿಮ್ಮ ಡೀಟೇಲ್ಸ್ನ ಕಳಿಸಿ ಎಕ್ಸಾಮಿಗೆ ಅಂದರೆ ಪರೀಕ್ಷೆಗೆ ರಿಜಿಸ್ಟರ್ ಮಾಡ್ಬೋದು. ಹಾಗೂ ಪರೀಕ್ಷೆ ದಿನಾಂಕ ಬಂದುಬಿಟ್ಟು ಮಾರ್ಚ್ ಮೂವತ್ತರಂದಿರುತ್ತೆ. ಸೊ ನಿಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಪರೀಕ್ಷೆಯಲ್ಲಿ ಅಂಕವನ್ನು ಗಳಿಸ್ತಾರೋ ಅದ್ರ ಮೇಲೆ ನಮ್ಮ ಸಂಸ್ಥೆಯಿಂದ ಕೆಲವೊಂದು ಸ್ಕಾಲರ್ಶಿಪ್ಪನ್ನು ಕೊಡ್ತೇವೆ. ಜೊತೆಗೆ ಹಾಗೆ ನಮ್ಮ ತರಬೇತಿ ಸಂಸ್ಥೆಯಿಂದ ಆನ್ಲೈನ್ ಕ್ಲಾ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇದೆ. ಮೂರು ಮತ್ತು ನಾಲ್ಕು ಮತ್ತು ಐದನೇ ತರಗತಿಯವರೆಗೆ ವೆಕೇಷನ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ಜೊತೆಗೆ ಆನ್ಲೈನ್ ತರಬೇತಿಗಳು ಕೂಡ, ಲೈವ್ ಕ್ಲಾಸಸ್ ಕೂಡ ಅವೈಲೇಬಲ್ ಇದೆ. ಎಲ್ಲ ವಿದ್ಯಾರ್ಥಿಗಳು ಇದರ ಸದುಪಯೋಗವನ್ನು ಪಡೆದುಕೋಬೇಕಂತ ನಾನು ಕೇಳ್ಕೊತೇನೆ. ಹಾಗೆ ಬನ್ನಿ, ಹಾಗಾದರೆ ನೋಡೋಣ ಯಾವ ಥರ ನಾವು ನವೋದಯ ವಿದ್ಯಾಲಯದ ರಿಸಲ್ಟ್ನ ಹೇಗೆ ಚೆಕ್ ಮಾಡೋದನ್ನೋ ಬಗ್ಗೆ ಒಂದು ಮಾಹಿತಿ ಕೊಡ್ತೇನೆ. ನೋಡಿ ಪಾಲಕರೇ, ಏನಂದರೆ ನಿಮ್ಮ ಗೂಗಲ್ ಪೇಜಿಗೆ ಹೋಗಿ ಈಸಿಯಾಗಿ ಎನ್ ವಿ ಎಸ್ ಅಂತ ಟೈಪ್ ಮಾಡಿದರೆ ಆಯಿತು, ಆಯಿತಾ? ನೋಡಿ ಇಲ್ಲಿ ಎನ್ ವಿ ಎಸ್ ಅಂತ ನೀವು ಟೈಪ್ ಮಾಡಿದರೆ ಒಂದು ಮೊದಲನೇದೊಂದು Navodaya dot W W dot Navodaya dot government dot in ಅಂತ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ನೋಡಿ ಇಲ್ಲಿ ನೀವು ನೀವು ಕಾಣ್ಬೋದಲ್ಲ, ಜವಾಹರ್ ನವೋದಯ ವಿದ್ಯಾಲಯ ಸ್ಕೂಲ್ ಅಂತಿದೆ. ಇಲ್ಲಿ ನೋಡಿ W W dot Navodaya dot government dot in ಇದು ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನೋಡಿ ಇದು ಗೊತ್ತಾಗೋದಲ್ವ ನಿಮ್ಗೆ, ಇಲ್ಲಿ ಕಾಣಿಸ್ತಿದೆ. ಇದು ಒಂದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ನಿಮ್ಮ ಮಗುವಿನ ನವೋದಯ ರಿಸಲ್ಟ್ ಏನಾದರೂ ಬಂದಿದ್ದರೆ ಈ ಪೋರ್ಟಲಲ್ಲಿ ಆರಾಮಾಗಿ ಬಂದ್ಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪ್ರಾಸ್ಪೆಕ್ಟ್ ಅಂತಿದೆ, ಹೌದಾ? ಇಲ್ಲಿ ಕೆಲವೊಂದು ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಪ್ರಾಸ್ಪೆಕ್ಟ್ ನೋಟಿಫಿಕೇಷನ್ ಅಂತಿದೆ. ಸೊ ಹಾಗೆ ಏನಾದರೂ ನಿಮ್ಮ ಆರನೇ ತರಗತಿಯ ಮಗುವಿನ ಅಂದರೆ ನವೋದಯದ ರಿಸಲ್ಟ್ ಬಂದರೆ ಈ ಪೇಜಲ್ಲಿ Navodaya result two thousand twenty five ಅಂತ ಲಿಂಕ್ ಬಂದ್ಬಿಡುತ್ತೆ. ಸೊ ನೀವು ಬೇರೆ ಯಾವುದೇ ವೆಬ್ಸೈಟಿಗೆ ಹೋಗೋ ಅವಶ್ಯಕತೆ ಇಲ್ಲ, ಅಥವಾ ಬಂದಿದನೋ ಇಲ್ಲೋ ಅಂತ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಕೂಡ ಇಲ್ಲ. ಸೊ ಹಾಗಾದರೆ ಈ ಒಂದು ಅಫಿಷಿಯಲ್ ವೆಬ್ಸೈಟ್ನ ಲಿಂಕಲ್ಲಿ ನಿಮಗೆ ಈ ನವೋದಯ ವಿದ್ಯಾಲಯ ಸಮಿತಿಯವರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ನಿಮ್ಗೆ ಏನಾಗುತ್ತೆ, ರಿಸಲ್ಟ್ ಬಗ್ಗೆ ಮಾಹಿತಿ ಗೊತ್ತಾಗ್ಬಿಡುತ್ತೆ, ಆಯಿತಾ? ಸೊ ಇದರ ಲಿಂಕನ್ನು ಕೂಡ ನಾನು ರಿಸಲ್ಟ್ ಲಿಂಕನ್ನು ಅಂದರೆ ಈ ಅಫಿಷಿಯಲ್ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಜೊತೆಯಲ್ಲಿ ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಹೇಳಿದರೆ, ಈಗ ಪ್ರತಿ ವರ್ಷ ನೀವು ಅಬ್ಸರ್ವ್ ಮಾಡಿದಾಗ ಪರೀಕ್ಷೆಯಾದ ಎರಡು ತಿಂಗಳಲ್ಲಿ ಪರೀಕ್ಷೆ ರಿಸಲ್ಟ್ ಬರುತ್ತೆ. ಕೆಲವೊಂದು ಸಲ ಎರಡೂವರೆ ತಿಂಗಳು ಕೂಡ ಆಗಿದೆ. ಸೊ ಹಾಗಾದರೆ ನಾವು ಅನ್ಕೋಬೋದು ಈ ಸಮಯದಲ್ಲಿ ಅಂದರೆ ಜನವರಿ ಇಪ್ಪತ್ತಕ್ಕೆ ಪರೀಕ್ಷೆ ಆಗಿದೆ, ಫೆಬ್ರವರಿ ಇಪ್ಪತ್ತು ಮಾರ್ಚ್ ಇಪ್ಪತ್ತಕ್ಕೆ ಎರಡು ತಿಂಗಳಾಗ್ತಿದೆ. ಸೊ ನಾವು ಈ ಮಾರ್ಚ್ ಇಪ್ಪತ್ತರ ನಂತರ ಅಂದರೆ ಹೋದ ವರ್ಷ ಮ ಜನವರಿ ಹದಿನೆಂಟಕ್ಕೆ ಪರೀಕ್ಷೆ ಆಗಿದ್ದು ಮಾರ್ಚ್ ಮೂವತ್ತೊಂದಕ್ಕೆ ರಿಸಲ್ಟ್ನ ಅವರು ಡಿಸ್ಕ್ಲೋಸ್ ಮಾಡಿದರು. ಈ ಸಲ ಕೂಡ ಹಾಗೆ ಮಾರ್ಚ್ ಎಂಡಿಗೆ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರೋ ಸಾಧ್ಯತೆಗಳಿವೆ. ಹಾಗೆ ನಾನು ಎನ್ ವಿ ಎಸ್ ಸಿ ಕೂಡ ಕಾಂಟ್ಯಾಕ್ಟ್ ಮಾಡಿದ್ದೆ ನ ರೀಸೆಂಟ್ಲಿ. ಹತ್ತಿರದ ನವೋದಯ ಶಾಲೆ ಕೂಡ ಪ ಭೇಟಿ ಕೊಟ್ಟಾಗ ಅವ್ರು ಹೇಳಿದ್ದಿದೆ ಈ ಮಾರ್ಚ್ ಎಂಡಲ್ಲಿ ನಮ್ಮ ರಿಸಲ್ಟ್ ಬರ್ಬೋದು ಅಂತ ಹೇಳಿದ್ದಾರೆ. ಸೊ ಈ ಸಲ ಕೂಡ ಏನು ಮಾಡ್ತಾರೆ, ನವೋದಯ ವಿದ್ಯಾಲಯ ಸಮಿತಿಯಿಂದ ಆದಷ್ಟು ಬೇಗ ಅಕಾಡೆಮಿಕ್ ಇಯರ್ನ ಸ್ಟಾರ್ಟ್ ಮಾಡೋ ಒಂದು ಉದ್ದೇಶವನ್ನು ಹೊಂದಿದ್ದಾರೆ. ಅಂದರೆ ಜೂನಿಂದನೇ ಕೂಡ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಮಾಡ್ತಾರೆ. ಪ್ರತಿ ವರ್ಷ ಬೇಸಿಗೆ ರಜೆನ ಅವರಿಗೆ ಏಪ್ರಿಲ್ ಮೇ ಬದಲಾಗಿ ಮೇ ಜೂನ್ ಅಂತ ಕೊಡ್ತಾರೆ. ಸೊ ಈ ಸಲ ಹಾಗೆ ಮಾಡಲ್ಲ, ಏಪ್ರಿಲ್ ಮೇಗೆ ರಜೆ ಕೊಟ್ಟು ಶಾಲೆ ಜೂನಿಂದನೇ ಶುರು ಆಗಾಗ ಮಾಡ್ತಾರೆ. ಸೊ ಆದ್ದರಿಂದ ಈ ಅಡ್ಮಿಷನ್ ಪ್ರೊಸೆಸ್ ಏನಿದೆ ಏಪ್ರಿಲ್ ಒಳಗಡೆ ಕಂಪ್ಲೀಟ್ ಆಗೋಂಗೆ ಅವರು ಮಾಡೋ ಉದ್ದೇಶವನ್ನು ಹೊಂದಿದ್ದಾರೆ. ಸೊ ಹಾಗಾದರೆ ರಿಸಲ್ಟ್ ಏನಿದ್ರು ಮಾರ್ಚಿನ ಕೊನೆಯ ವಾರದಲ್ಲಿ ಅಥವಾ ಏಪ್ರಿಲ್ನ ಮೊದಲನೇ ವಾರದಲ್ಲಿ ರಿಸಲ್ಟ್ ಬಿಡೋ ಅವಕಾಶ ಇದೆ. ಸೊ ಆದಷ್ಟು ಬೇಗ ರಿಸಲ್ಟ್ ಬಿಡ್ತಾರೆ. ಸೊ ರಿಸಲ್ಟ್ ಬಿಟ್ಟಾಗ ನಮ್ಮ ವೆಬ್ಸೈಟಲ್ಲಿ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನಾನು ಹಾಕೇ ಹಾಕ್ತೇನೆ. ಜೊತೆಯಲ್ಲಿ ನೀವು ನಮ್ಮ ಟೆಲಿಗ್ರಾಮ್ ಲಿಂಕಿಂದ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಲ್ಲೂ ಕೂಡ ರಿಸಲ್ಟ್ನ ಮಾಹಿತಿ ಗೊತ್ತಾಗುತ್ತೆ. ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಎನ್ ವಿ ಎಸ್ನ ಅಫಿಷಿಯಲ್ ವೆಬ್ಸೈಟ್ I ಡಿಯನ್ನು ಕೂಡ ನಾನು ಹಾಕಿರ್ತೇನೆ. ಸೊ ನಿಮಗೆ ಕನ್ಫ್ಯೂಷನ್ ಇದ್ದರೆ ಈ ವೆಬ್ಸೈಟ್ನ ಒಂದು ಸಲ ನೋಡಿ, ಡೈಲಿ ನೀವು ಚೆಕ್ ಮಾಡ್ತೀರಿ. ಯಾರಾದರೂ ರಿಸಲ್ಟ್ ಬಂದಿದೆ ಅಂತ ಹೇಳಿದ ಕೂಡಲೇ ನೀವು ಈ ಐ ಡಿನ ಚೆಕ್ ಮಾಡಿ ರಿಸಲ್ಟ್ನ ವೆಬ್ಸೈಟ್ನ ಚೆಕ್ ಮಾಡಿಬಿಟ್ರೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಬಂದಿದೆಯೋ ಇಲ್ಲ ಅಂತ. ಸುಮ್ಮನೆ ವೆಬ್ಸೈಟ್ನಲ್ಲಿ ನೀವು ಗೂಗಲ್ ಹೋಮ್ ಪೇಜಿಗೆ ನವೋದಯ ರಿಸಲ್ಟ್ ಅಂತ ಸರ್ಚ್ ಮಾಡಿದರೆ ನೂರು ಲಿಂಕ್ಗಳು ಸಿಗುತ್ತೆ. ಸೊ ಇವೆಲ್ಲ ಕೆಲವೊಂದು ಫ್ರಾಡ್, ಸ್ಪ್ಯಾಮ್ ಮೆಸೇಜಸ್ ಎಲ್ಲ ಇರುತ್ತೆ, ಸ್ಪ್ಯಾಮ್ ಲಿಂಕ್ಸ್ ಇರುತ್ತೆ. ಇದರಿಂದ ನಿಮ್ಮ ಮೊಬೈಲಿಗೆ ಅಥವಾ ಕಂಪ್ಯೂಟರ್ಗೆ ಹಾನಿ ಆಗ್ಬೋದು. ಸೊ ಅಂಥವೆಲ್ಲ ಲಿಂಕ್ನ ಕ್ಲಿಕ್ ಮಾಡಲಿಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದಿದೆಯೋ ಇಲ್ಲ ಅಂತ ಗೊತ್ತಾಗಲಿಕ್ಕೆ ಸರಳವಾಗಿ ಏನು ಮಾಡಿ, ಈ ವೆಬ್ಸೈಟ್ಗೆ ಹೋಗಿ ಕ್ಲಿಕ್ ಮಾಡಿ ನೋಡಿದರೆ ನಿಮ್ಗೆ ಅರ್ಥ ಆಗಿಬಿಡುತ್ತೆ ರಿಸಲ್ಟ್ ಬಂದಿದೆಯೋ ಇಲ್ಲ ಅಂತ. ಸುಮ್ಮನೆ ಯಾರೋ ಹೇಳಿದರು ಏನೋ ಅಂತ ಪ್ಯಾನಿಕ್ ಆಗಿ ರಿಸಲ್ಟ್ ಬಂದುಬಿಟ್ಟಿದೆ ಏನಾಗಿದೆ ಅಂತ ಟೆನ್ಷನ್ ತೊಗೊಳ್ಳಿಕ್ಕೆ ಹೋಗಬೇಡಿ. ರಿಸಲ್ಟ್ ಬಂದಿದ್ದ ದಿನವೇ ನಾನು ಏನು ಮಾಡ್ತೇನೆ, ನಮ್ಮ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೇನೆ. ಜೊತೆಯಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ನೀವು ಜಾಯ್ನ್ ಆದರೆ ಅಲ್ಲಿ ಸರಿಯಾದ ಮಾಹಿತಿಯನ್ನು ನಾನು ಕೊಡ್ತೇನೆ. ಇಲ್ಲಪ್ಪ ನೀವು ಅಲ್ಲಿ ಜಾಯ್ನ್ ಆಗ್ತಾ ಇಲ್ಲ, ನಮಗೆ ಮಾಹಿತಿ ಬೇಕು, ನಾವೇ ರಿಸಲ್ಟ್ ಚೆಕ್ ಮಾಡಬೇಕು ಅಂತಿದ್ರೆ ಈ ವೆಬ್ಸೈಟ್ I ಡಿಗೆ ಪದೇ ಪದೇ ಹೋಗಿ ನೋಡ್ತಾ ಇರಿ. ಯಾವಾಗ ರಿಸಲ್ಟ್ ಬಂದಿರುತ್ತೆ, so click here to view the result ಅಂತ ಬರುತ್ತೆ. ಸೊ ಆ ನಂತರ ಆ ರಿಸಲ್ಟ್ನ ನೀವು ಆ ಲಿಂಕ್ ಕ್ಲಿಕ್ ಮಾಡೋ ಮುಖಾಂತರ ಮಗುವಿನ ರೋಲ್ ನಂಬರ್ ಅಥವಾ register number, date of birth ಹಾಕಿ ನೀವು ಈಸಿಯಾಗಿ ಮಗುವಿನ ರಿಸಲ್ಟ್ನ ಚೆಕ್ ಮಾಡ್ಬೋದು. ಸೊ ಹಾಗಾದರೆ ಇದೊಂದು ನಮ್ಮ ಸಂಸ್ಥೆಯ ಮುಖಾಂತರ ಒಂದು ವಿಡಿಯೋ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತಾನೆ. ಸೊ ಹಾಗಾದರೆ ಜವಾಹರ್ಲಾಲ್ ನವೋದಯ ರಿಸಲ್ಟ್ ಇನ್ನೂ ಕೂಡ ಬಂದಿಲ್ಲ, ನಾ ಎರಡು ಮೂರು ದಿನಂತೂ ಬರೋ ಅವಕಾಶಗಳಿಲ್ಲ. ಸೊ ಬಂದರೆ ಮಾರ್ಚ್ ಕೊನೆಯ ವಾರದಲ್ಲಿ ಬರುತ್ತೆ. ಬಂದಿದೆಯೋ ಇಲ್ಲ ಅಂತ ಕನ್ಫರ್ಮ್ ಮಾಡಲಿಕ್ಕೆ ನೀವೇನು ಮಾಡ್ಬೋದು, ಈಸಿಯಾಗಿ ನೀವೇ ಸ್ವತಃ ಚೆಕ್ ಮಾಡ್ಬೋದು, ಯಾರಿಗೂ ಕೇಳೋ ಅವಶ್ಯಕತೆ ಇಲ್ಲ. ಸೊ ನೀವು ಮೊಬೈಲ್ ಮುಖಾಂತರ ಎನ್ ವಿ ಎಸ್ ಅಂತ ಸರ್ಚ್ ಮಾಡಿ ಹೋಮ್ ಪೇಜಿಗೆ ಹೋಗಿ, ನಾನು ತೋರಿಸಿದಲ್ಲ ಈ ಥರ ಸ್ಟೆಪ್ಸಿಗೆ ಹೋಗಿ ಈ ವೆಬ್ಸೈಟ್ I ಡಿನ ಕ್ಲಿಕ್ ಮಾಡಿಕೊಂಡು ಅಲ್ಲಿ ನೋಡಿ, ಯಾವುದೇ ರಿಸಲ್ಟ್ ಬಂದಿದ್ದರೂ ನಿಮ್ಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ವಿನಃ ಬೇರೆ ಬೇರೆ ರಿಸಲ್ಟ್ ಲಿಂಕ್ನ ಕ್ಲಿಕ್ ಮಾಡಿ ದಾರಿ ತಪ್ಪಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೇನೆ. ತುಂಬ ಜನ ವಿಡಿಯೋನ ನೋಡ್ತಾರೆ, ಆದರೆ ಸಬ್ಸ್ಕ್ರೈಬ್ ಮಾಡಲ್ಲ, ಲೈಕ್ ಮಾಡಲ್ಲ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಈ ಥರ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ನಾನು ನಮ್ಮ ಚಾನಲಲ್ಲಿ ಹಂಚ್ಕೋತಾ ಇದ್ದೇನೆ. ಜೊತೆಗೆ ನಿಮ್ಮ ಮಗು ನಾಲ್ಕು ಮತ್ತು ಐದನೇ ತರಗತಿ ಓದ್ತಾ ಇದ್ದರೆ ಅವರಿಗೆ ಆನ್ಲೈನ್ ತರಬೇತಿಗಳನ್ನು, ಯೂಟ್ಯೂಬ್ ಕ್ಲಾಸಸ್ಸನ್ನು ನಮ್ಮ ಚಾನಲಲ್ಲಿ ನೀವು ನೋಡ್ಬೋದಾಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾವು ಮುಗಿಸ್ತಾ ಇದ್ದೇವೆ. ಸೊ ಎಲ್ರಿಗೂ ಈ ಮಾಹಿತಿ ಒಂದು ಉಪಯುಕ್ತಕರವಾಗಿದೆ ಅಂತ ಅನ್ಕೋತೇನೆ, ಆಯಿತಾ? ಸೊ ಎಲ್ರಿಗೂ ಧನ್ಯವಾದಗಳು ಪಾಲಕರೇ.